ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಏನಂದ್ರ ಆಲ್ರೆಡಿ ಈಗ ತಮ್ಲೇಲ್ ಮತ್ತು ಟೈಟಲ್ ನೋಡಿ ಗೊತ್ತಾಗಿರ್ತೈತಿ. ಹೌದ್ರಿ, ನಾವು ಕೇದಾರ್ನಾಥ್ಕ ಇದೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಾಗ ಮತ್ತೆ ಹೊಂಟಿದ್ವಿ. ಫ್ರೆಂಡ್ಸ್ ಎಲ್ಲರೂ ಸೇರಿ ಹೊಂಟಿದ್ವಿ. ಅದನ್ನ ಎಷ್ಟನೇ ತಾರೀಕು ಹೆಂಗೆ ಹೊಂಟಿದ್ವಿ ಅಂತ ಹೇಳಿ ನೀವು ಹಿಂದಿನ ವಿಡಿಯೋದಾಗ ನೋಡಿರ್ತೀರಿ. ಹಿಂದಿನ ವಿಡಿಯೋ ನೋಡಿಲ್ಲ ಅಂದ್ರೆ ನೋಡ್ಕೊಂಬರ್ರಿ. ಅದ್ರಾಗ ಯಾವ ರೀತಿ ಕೇದಾರ್ನಾಥ್ಗೆ ಹೋಗ್ಬೇಕು, ಯಾವ ರೀತಿ ಟ್ರಿಪ್, ಎಲ್ಲೆಲ್ಲಿ ಸ್ಟೇ ಆಗಬೇಕು, ಈ ರೀತಿ ಎಲ್ಲ ತಿಳಿಸಿದ್ದೀನಿ. ಇವತ್ತಿನ ವಿಡಿಯೋದಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಚರ್ಚೆ ಮಾಡಿ ಒಂದು ಏನಾದರೂ ಯುನಿಕ್ ಆಗಿ ಮಾಡೋಣ, ಎಲ್ಲರೂ ಸೇಮ್ ಆಗುವಂಥದ್ದು ಟಿ ಶರ್ಟ ಕ್ಯಾಪ್ ಅಥವಾ ಏನಾದರೂ ಒಂದು ಮಾಡೋಣ ಅಂತೇಳಿ ವಿಚಾರ ಮಾಡಿದ್ವಿ. ಟಿ ಶರ್ಟ್ ಮಾಡೋಣ ಅಂತ ತಲೆಯಾಗ ಬಂತು. ಟಿ ಶರ್ಟ್ ಯಾಕೋ ಸಫಿಷಿಯಂಟ್ ಅನಿಸ್ಲಿಲ್ಲ. ಅದಕ್ಕಾಗಿ ನಾವು ಎಲ್ಲರೂ ಸೇಮ್ ಕಾಣುವಂಗ ಕ್ಯಾಪ್ ಡಿಸೈನ್ ಮಾಡಿಸ್ಕೊಂಡ್ ಬಂದಿದ್ವಿ. ಕ್ಯಾಪ್ ಡಿಸೈನ್ ಯಾವ ರೀತಿ ಮಾಡಿದೀವಿ ಅಂತೇಳಿ ನಿಮ್ಗೆ ಇವತ್ತು ತೋರಿಸ್ತೀನಿ. ಮತ್ತು ನಿಮಗೂ ಎಲ್ಲಾದರೂ ಟ್ರಿಪ್ ಹೊಂಟ್ರಿ ಅಥವಾ ಒಂದು ಯಾವ್ದಾದ್ರು ಶಾಪ್ ಇತ್ತು, ಒಂದು ಕಂಪ್ನಿ ಇತ್ತು, ನೀವು ನಿಮ್ಮ ವರ್ಕರ್ಸ್ಗೆಲ್ಲ ಕ್ಯಾಪ್ ಮಾಡ್ಸೋರಿದ್ರಿ ಅಂದ್ರೆ ಯಾವ ರೀತಿ ಮಾಡಿಸೋದು, ನೀವು ಟ್ರಿಪ್ ಹೊಂಟ್ರಿ ಅಂದ್ರೆ ಯಾವ ರೀತಿ ನೀವು ಓನ್ ಡಿಸೈನ್ ಕ್ಯಾಪ್ ಮಾಡ್ಕೊಳ್ಳೋದು ಅಂತೇಳಿ ಇವತ್ತಿನ ವಿಡಿಯೋದಾಗ ತಿಳಿಸ್ತೀನಿ. ಎಲ್ಲ ಕ್ಯಾಪ್ ನೋಡೋಣ ಬರ್ರಿ, ಯಾಕಂದ್ರೆ ನನ್ನ ಕ್ಯಾಪ್ ಆಲ್ರೆಡಿ ಡೆಲಿವರಿ ಡೆಲಿವರಿ ಆಗ್ಯಾವು. ಬರ್ರಿ ಕ್ಯಾಪ್ ನೋಡೋಣ ಅಂತ. ಇದು ಕೊರಿಯರ್ ಬಾಕ್ಸ, ಇದು ಆಲ್ರೆಡಿ ನಾವು ಓಪನ್ ಮಾಡೀನಿ ಇದನ್ನು. ಇದ್ರೊಳಗಿನ ಕ್ಯಾಪ್ ತೆಗೆದು ತೋರಿಸ್ತೀನಿ. ನಾನು ಓನ್ ಡಿಸೈನ್ ಮಾಡಿರೋದು ಅದು ಕೇದಾರ್ನಾಥ್ ಟ್ರಿಪ್ ಸಲುವಾಗಿ. ನೋಡ್ರಿ, ಪ್ಯಾಕಿಂಗ್ ಐತಿ. ಈ ರೀತಿ ಒಂದು ಸ್ಲಿಪ್ ಹಾಕಿರ್ತಾರೆ. ಅದ್ರಾಗ ಸ್ಲಿಪ್ ಏನಪ್ಪ ಅಂದ್ರೆ ನಾ ಏನು ಡಿಸೈನ್ ಮಾಡಿರ್ತೀನಲ್ಲ ಆ ಡಿಸೈನ್ ಇಲ್ಲಿ ಮೆನ್ಷನ್ ಆಗಿರ್ತೈತಿ. ಅಂದ್ರೆ ನಾವು ಡಿಸೈನ್ ಯಾವ ರೀತಿ ಮಾಡಿ ಅಪ್ಲೋಡ್ ಮಾಡಿರ್ತೀವಲ್ಲ ಅದನ್ನು ಪ್ರಿಂಟ್ ತೆಗೆದು ಒಂದು ಕಾಪಿ ನಮಗೆ ಕಳಿಸಿರ್ತಾರೆ. ಇದು ಸೈಡ್ ಇಡೋನು. ನೋಡ್ರಿ ಕ್ವಾಲಿಟಿ ಹೆಂಗಂತೇಳಿ. ಇಲ್ಲಿ ಅಡ್ಜಸ್ಟೇಬಲ್ ಸ್ಟ್ರಿಪ್ ಬರ್ತೈತಿ, ಇಲ್ಲಿ ನೋಡ್ಬೋದು ಅಡ್ಜಸ್ಟೇಬಲ್ ಸ್ಟ್ರಿಪ್ ಇರ್ತೈತಿ. ನಿಮಗೆ ನಿಮ್ಮ ತಲೆ ಸೈಜ್ ಎಷ್ಟೈತೋ ಆ ಸೈಜ್ ನೀವು ಸೆಟ್ ಮಾಡ್ಕೋಬೇಕು. ಮತ್ತು ಡಿಸೈನ್ ನೋಡ್ರಿ, ಇಲ್ಲಿ ಕರ್ನಾಟಕ ನಮ್ದು ಮ್ಯಾಪ್ ಹಾಕಿದ್ದೀನಿ, ಕರ್ನಾಟಕ ಮ್ಯಾಪು. ಆಮೇಲೆ ಕೆಳಗಡೆ ಕರ್ನಾಟಕ ಅಂತ ಯೆಲ್ಲೋ ಕಲರ್ಲಿ ಬರೆದಿದ್ದೀನಿ. ಅದ್ರ ಕೆಳಗೆ ನಮ್ಮ ಬೆಳಗಾವಿ ಅಂಥೇಳಿ ಕನ್ನಡದಲ್ಲಿ ಬರ್ದೀನಿ. ಆಮೇಲೆ ಈ ಕಡೆ side R C B symbol ಹಾಕೊಂಡರು, ನೀವೇನು ಬೇಕು ಅದನ್ನ ಹಾಕೋಬೋದು. ಆಮೇಲೆ ಈ ಕಡೆ ಸೈಡ ನೇಮ್ ಐತಿ ನೋಡ್ಬೋದು. ಅವ್ರವ್ರು ಯಾರ್ಯಾರು ಕ್ಯಾಪ್ ಅದಾವಲ್ಲ ಅವ್ರವ್ರ ನೇಮ್ ಹಾಕಿದ್ದೀನಿ. ತಲೆಗೆ ಹೆಂಗೆ ಕುಣ್ತೈತೆ ನೋಡಿ ಬರ್ರಿ, ತಲೆಗೆ ಈ ಟೈಪ್ ಕುಣ್ತೈತಿ, ನೋಡ್ಬೋದು ಹೆಂಗೆ ಕಾಣ್ತೈತಿ ಅಂತೇಳಿ. ಈಗ ಬರೀ ನೀವು ಓನ್ ಡಿಸೈನ್ ಹೆಂಗೆ ಮಾಡೋದು, ಆರ್ಡರ್ ಹೆಂಗೆ ಹಾಕೋದು, ರೇಟ್ ಎಷ್ಟ ಏನ ಅಂತ ಎಲ್ಲ ನೋಡೋಣ ಅಂತ. ಮೊದಲಿಗೆ ನಿಮ್ಮ ಕಂಪ್ಯೂಟ್ರ ಅಥವಾ ನಿಮ್ಮ ಮೊಬೈಲ್ನಲ್ಲಿರೋ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ನಾನು ಬ್ರೌಸರ್ ಓಪನ್ ಮಾಡ್ಕೋತೀನಿ. ಬ್ರೌಸರ್ ಓಪನ್ ಮಾಡ್ಕೊಂಡು ಈ ರೀತಿ ಗೂಗಲ್ ಪೇಜ್ ಓಪನ್ ಆಗುತ್ತೈತೆ. ಇಲ್ಲಿ ಟೈಪ್ ಮಾಡಿರಿ. ಏನಂತ ಟೈಪ್ ಮಾಡ್ಬೇಕಂದ್ರೆ your print, your print ಅಂತೇಳಿ ಟೈಪ್ ಕೊಡ್ರಿ. ಆಮೇಲೆ ಸರ್ಚ್ ಆಕೈತಿ. ಸರ್ಚ್ ಆದ ತಕ್ಷಣ ಇಲ್ಲಿ ಫಸ್ಟಿಗೆ ಲೋಗೋ ನೋಡ್ಕೊರಿ, ಈ ರೀತಿ ಬರ್ತೈತಿ. ಇದ್ರ ಮೇಲೆ ಕ್ಲಿಕ್ ಮಾಡಿರಿ. Shop online at your print, photo printed corporate gifts ಅಂತ ಹೇಳೈತಿ, ಇದನ್ನು ಕ್ಲಿಕ್ ಮಾಡ್ಕೊರಿ.
ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ಪೇಜ್ ಓಪನ್ ಆಕತಿ. ಈ ರೀತಿ ಪೇಜ್ ಓಪನ್ ಆದ ತಕ್ಷಣ ಇಲ್ಲಿ ನೀವೇನು ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಕ್ಲಿಕ್ ಮಾಡಿ ಲಾಗಿನ್ ಆಗ್ರಿ. ಆಲ್ರೆಡಿ ನನ್ನ ಲಾಗಿನ್ ಐತಿ, ಮೊಬೈಲ್ ನಂಬರ್ ಹಾಕಿ ಲಾಗಿನ್ ಆಗ್ರಿ. ಆಮೇಲೆ ಒ ಟಿ ಪಿ ಬರ್ತೈತಿ, ಒ ಟಿ ಪಿ ಎಂಟ್ರಿ ಮಾಡಿರಿ. ಆಮೇಲೆ ನಿಮ್ಮ ಹೆಸರು ಕೊಟ್ರಿ ಅಂದ್ರೆ ನಿಮ್ದು ಅಕೌಂಟ್ ಕ್ರಿಯೇಟ್ ಆಕೈತಿ. ಈಗ ಹೋಮ್ ಪೇಜ್ ಹೋಗೋಣ ಬರ್ರಿ. ಇದು ಹೋಮ್ ಪೇಜ. ಇಲ್ಲಿ ಕ್ಯಾಪ್ಸ್ ಮೇಲೆ ಕ್ಲಿಕ್ ಮಾಡಿರಿ. ಕ್ಯಾಪ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಕ್ಯಾಪ ಮತ್ತು ಕೆಳಗಡೆ ರೇಟ್ ಮೆನ್ಷನ್ ಆಕೈತಿ ನೋಡಿರಿ. ಒಂದು ಕ್ಯಾಪ್ಗೆ ಒನ್ ಸಿಕ್ಸ್ಟಿ ನೈನ್ ರುಪೀಸ್ ಐತಿ. ನೀವು ಆಮೇಲೆ ಇಲ್ಲಿ ಕಲರ್ಸ್ ನೋಡಿರಿ, ಇಷ್ಟು ಕಲರ್ ಅದಾವೆ ಟೋಟಲ್. ಇಲ್ಲಿ ಕ್ಲಿಕ್ ಮಾಡ್ಕೋರಿ. ಒಂದು ಕ್ಯಾಪ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಡಿಸೈನ್ ಲೋಡ್ ಆಕೈತಿ. ಇಲ್ಲಿ ವೈಟ್ ಇದೆ. ಈಗ ಇದಕ್ಕೆ ನಿಮ್ಮ ಯಾವ್ದು ಬೇಕು ಆ ಕಲರ್ನ ಚೂಸ್ ಮಾಡ್ಕೋಬೇಕು. ನಾನೀಗ ನಿಮಗೆ ರೆಡ್ ಆಲ್ರೆಡಿ ನಾ ಆರ್ಡರ್ ಮಾಡಿದ್ನಲ್ಲ, ಅದೇ ಕ ಡಿಸೈನನ್ನು ಮಾಡಿ ತೋರಿಸ್ತೀನಿ. ಇಲ್ಲಿ ರೆಡ್ ಮೇಲೆ ಕ್ಲಿಕ್ ಮಾಡ್ಕೋರಿ, ಕ್ಯಾಪ್ ರೆಡ್ ಆಕೈತಿ. ಆಮೇಲೆ ಇಲ್ಲಿ ನೋಡ್ಕೋಬೋದು ನೀವು, ಫ್ರಂಟ್ ಅಷ್ಟೇ ಬೇಕಾದರೆ ಒನ್ ಸಿಕ್ಸ್ಟಿ ನೈನ್ ರುಪೀಸ್ ಆಗ್ತೈತಿ. ಆಮೇಲೆ ಎರಡು ಸೈಡ್ ನಾನು ಆಲ್ರೆಡಿ ತೋರಿಸಿದ್ನಲ್ಲ ನಿಮಗೆ, ಸೈಡು ಒಂದು side R C B logo ಇತ್ತು, ಆಮೇಲೆ ಒಂದು ಸೈಡ್ ಹೆಸರಿತ್ತಲ್ಲ, ಆ ರೀತಿ ಎರಡು ಸೈಡ್ ಬೇಕಾದರೆ ನೋಡಬೇಕು, ನೋಡ್ಬೋದು ನೀವು ಇಲ್ಲಿ ರೇಟ್ ಎಷ್ಟು ಆಕೈತಿ ಅಂತೇಳಿ. ಟೂ ಸಿಕ್ಸ್ಟಿ ನೈನ್ ರುಪೀಸ್ ಆಕೈತಿ. ಈಗ ಡಿಸೈನ್ ಮಾಡೋಣ ಬರ್ರಿ. ಇದು ಕ್ಯಾಪ ಇಲ್ಲಿ ಎರಡು ಇಮೇಜ್ ಅಂತ ಹೇಳಿತ್ಲೆ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿ ಅಪ್ಲೋಡ್ ಫ್ರಾಮ್ your device ಅಂತ ಕೊಡ್ರಿ. ಅಂದರೆ ನಿಮ್ಮ ಡಿವೈಸ್ದಾಗಿರುವಂಥ ಫೋಟೋನ ಅಪ್ಲೋಡ್ ಮಾಡಬೇಕು. ನಾನು ಆಲ್ರೆಡಿ ಕರ್ನಾಟಕ ಅಪ್ಲೋಡ್ ಮಾಡಿದ್ದೀನಿ ರೀ, ಇದನ್ನೇ ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಇದೇನು ನೀಲಿ ಕಲರ್ ಬಾಕ್ಸ್ ಕಾಣ್ತದಲ್ಲ, ಇದು ಈ ನೀಲಿ ಕಲರ್ ಬಾಕ್ಸ್ ಒಳಗಡೆನೇ ನಿಮ್ದು ಡಿಸೈನ್ ಸೆಟ್ ಆಗಬೇಕು. ಇದು ಇದರ ಹೊರಗಡೆ ಹೋದರೆ ನಿಮ್ಮ ಡಿಸೈನ್ ಪ್ರಿಂಟ್ ಆಗಂಗಿಲ್ಲ. ಅದಕ್ಕಾಗಿ ಇದನ್ನು ಸ್ವಲ್ಪ ಮ್ಯಾಗ ಎಬ್ಸ್ಕೊಳ್ಳೋದು. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ತೊಗೊಳ್ಳೋದು. ಇಲ್ಲಿ ನೋಡಿರಿ, ರೀಸೈಜ್ ಇದೆ. ಇಮೇಜ್ ರಿಪ್ಲೇಸ್ ಮಾಡೋರಿದ್ರೆ ರಿಪ್ಲೇಸ್ ಅಂತ ಬರ್ತೈತಿ. ಇದೇ ಇಮೇಜನ್ನು ಇನ್ನೊಂದು ಡೂಪ್ಲಿಕೇಟ್ ಇನ್ನೊಂದು ಸೈಡ್ ಹಾಕೋರಿದ್ರೆ ಡೂಪ್ಲಿಕೇಟ್ ಅಂತ ಕ್ಲಿಕ್ ಮಾಡಬೇಕು. ಆಮೇಲೆ ಇಮೇಜನ್ನು ಡಿಲೀಟ್ ಮಾಡೋರಿದ್ರೆ ಡಿಲೀಟ್ ಅಂತ ಕ್ಲಿಕ್ ಮಾಡಿರಿ. ಈಗ ನಮಗೆ ಓಕೆ ಐತಿದ. ಇದನ್ನು ಕೆಳಗಡೆ ಇದು ಡಿಸೈನ್ ಓಕೆ ಇದ್ದರೆ ಕೆಳಗಡೆ ಇಲ್ಲಿ ಲಾಕ್ ಅಂತ ಇದೆಯಲ್ಲ, ಇಲ್ಲಿ ಲಾಕ್ ಮೇಲೆ ಕ್ಲಿಕ್ ಮಾಡಿರಿ, ಮುಗಿದೋಯ್ತು. ಈಗ ನಾನು ಟೆಕ್ಸ್ಟ್ ಟೈಪ್ ಮಾಡ್ತೀನಿ, ಆ್ಯಡ್ ಟೆಕ್ಸ್ಟ್. ಇಲ್ಲಿ ನೋಡಿ, ಟೆಕ್ಸ್ಟಲ್ಲಿ ಕರ್ನಾಟಕ ಅಂತ ಹಾಕಿದ್ದೀನಿ, ಕೊಟ್ಟು ಆ್ಯಡ್ ಟೆಕ್ಸ್ಟ್ ಅಂತ ಕೊಡ್ರಿ. ಟೆಕ್ಸ್ಟ್ ಬಂದು ಆ್ಯಡ್ ಆಕೈತಿ. ಈ ರೀತಿ ಟೆಕ್ಸ್ಟನ್ನು ನೀವು ಸೆಟ್ ಮಾಡ್ಕೋಬೇಕು. ಇಲ್ಲಿ ಟೆಕ್ಸ್ಟ್ ಕಲರ್ ಯಾವ ಕಲರ್ ಬೇಕೋ ಆ ಕಲರ್ ಕೊಟ್ಕೋಬೇಕು. ಆಮೇಲೆ ಬ್ಯಾಕ್ ಅಂತ ಕೊಡ್ರಿ. ಆಮೇಲೆ ಟೆಕ್ಸ್ಟ್ ರೀಸೈಜ್ ಮಾಡೋರಿದ್ರೆ ರೀಸೈಜ್ ಮಾಡ್ಬೋದು. ಆಮೇಲೆ ಟೆಕ್ಸ್ಟ್ ಎಡಿಟ್ ಮಾಡೋರಿದ್ರು ಅಥವಾ ಫಾಂಟ್ ನಿಮ್ಗೆ ಯಾವ ಸ್ಟೈಲ್ ಬೇಕು ಫಾಂಟ್ ಸ್ಟೈಲನ್ನು ಸೆಲೆಕ್ಟ್ ಮಾಡ್ಕೋಬೋದು ಇಲ್ಲಿ.
ನಾನು ಏರಿಯಲ್ ಬ್ಲ್ಯಾಕ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಬೋಲ್ಡ್ ಮಾಡ್ಕೋಬೋದು ನೋಡಿರಿ, ಟೆಕ್ಸ್ಟ್ ಬೋಲ್ಡ್ ಆಕೈತಿ. ಆಮೇಲೆ ಇಟ್ಯಾಲಿಕ್ಕ, ಕೆಳಗಡೆ ಅಂಡರ್ಲೈನ್ ಕೊಡೋದ್ರಿಂದ ಅಂಡರ್ಲೈನ್ ಆಕೈತಿ. ಆಮೇಲೆ ಕರ್ವ್, ಈ ರೀತಿ ಕರ್ವ್ ಮಾಡೋದ್ರಿಂದ ಕರ್ವ್ ಮಾಡ್ಕೋಬೋದು. ಇದಾಯಿತು. ಆಮೇಲೆ ಇದ್ರ ಕೆಳಗೆ ಇನ್ನೊಂದು ಟೆಕ್ಸ್ಟ್ ಮಾಡೋ ಟೈಪ್ ಮಾಡೋರಿದ್ರೆ ಅಂದ್ರೆ ಮತ್ತೆ ಸೇಮ್ ಇಲ್ಲಿ ಆ್ಯಡ್ ಟೆಕ್ಸ್ಟ್ ಅಂತ ಕೊಡೋದು, ಟೆಕ್ಸ್ಟ್ ಟೈಪ್ ಮಾಡೋದು, ಆಮೇಲೆ ಇಲ್ಲಿ ಕೆಳಗಡೆ ತಂದು ಇಟ್ಟೋದು. ಇದಾಯಿತು ಒಂದು. ಆಮೇಲೆ ಲೆಫ್ಟ್ ಸೈಡ್, ಇಲ್ಲಿ ಲೆಫ್ಟ್ ಸೈಡ್ ಅಂತ ಕ್ಲಿಕ್ ಮಾಡಿರಿ. ಲೆಫ್ಟ್ ಸೈಡ್ ಮಾಡಿದ ತಕ್ಷಣ ಇಲ್ಲಿ ಲೆಫ್ಟ್ ಸೈಡ್ ಡಿಸೈನ್ ಬರ್ತೈತಿ. ಇಲ್ಲಿ ಲೆಫ್ಟ್ ಸೈಡ್ ನೀವು ಇಮೇಜ್ ಹಾಕ್ಬೋದು, ನೋಡ್ಬೋದು. ಇಲ್ಲಿ ಎರಡು ಇಮೇಜ್, ಎರಡು ಟೆಕ್ಸ್ಟ್, ನೀವೇನು ಬೇಕಾದ್ರೂ ಹಾಕ್ಬೋದು. ನಾನು ಎರಡು ಇಮೇಜ್ ಅಂತೇಳಿ ಸೆಲೆಕ್ಟ್ ಮಾಡ್ಕೋತೀನಿ. ಅಪ್ಲೋಡ್ ಫ್ರಮ್ ಡಿವೈಸ್ ಅಂತೇಳಿ. ಆಮೇಲೆ ಡೆಸ್ಕ್ಟಾಪ್, ನಾನು ಡೆಸ್ಕ್ಟಾಪ್ ಮೇಲೆ ಇಟ್ಟಿದ್ದೀನಿ ಆಲ್ರೆಡಿ ಇಮೇಜನ್ನು. ನೋಡಿರಿ, ಆರ್ ಸಿ ಬಿ ಓಪನ್. ಒಂದು ಸ್ವಲ್ಪ ಲೋಡಿಂಗ್ ಆಗುತ್ತೆ, ವೇಟ್ ಮಾಡಬೇಕು. ಆದ ತಕ್ಷಣ ಇಲ್ಲಿ ಬಂದು ಸೆಟ್ ಆಯ್ತದ. ಇದೇನು ಬ್ಲೂ ಕಲರ್ ಬಾಕ್ಸ್ ಕಾಣುತ್ತಲ್ಲ, ಇಲ್ಲಿ ಸೇಮ್ ಇಷ್ಟರೊಳಗಡೆನೇ ನಿಮ್ಮ ಡಿಸೈನ್ ಸೆಟ್ ಆಗಬೇಕು. ಆಲ್ರೆಡಿ ಸೆಟ್ ಆಗೈತಿ ನಂದು, ಓಕೆ ಆಯಿತು, ಓಕೆ ಕೊಟ್ಟೆ. ಆಮೇಲೆ ಇನ್ನೊಂದು side, right side right side ಇಲ್ಲಿ ಇಮೇಜ್ ಬೇಕಾಗ್ಬೋದು ಅಥವಾ ಟೆಕ್ಸ್ಟ್ ಹಾಕೋಬೋದು. ಸೇಮ್ ನಾನು ಆ್ಯಡ್ ಟೆಕ್ಸ್ಟ್ ಅಂತ ಹಾಕ್ತೀನಿ, ಇಲ್ಲಿ ಟೈಪ್ ಮಾಡ್ತೀನಿ. ಟೆಕ್ಸ್ಟ್ ಆ್ಯಡ್ ಆಯ್ತು. ಈಗ ಇದು ಕೂಡ ಸೇಮ್ ಇಷ್ಟು ಇದೇನು ಬ್ಲೂ ಕಲರ್ ಬಾಕ್ಸ್ ಕಾಣತ್ತಲ್ಲ, ಇದರಲ್ಲೇ ಸೆಟ್ ಆಗ್ಬೇಕದ. ಈಗ ಹೊರಗಡೆ ಹೋಗೈತದ, ಅದಕ್ಕಾಗಿ ಇದನ್ನು ಸ್ಮಾಲ್ ಮಾಡ್ಕೋಬೇಕು. ಆಮೇಲೆ ಸೇಮ್ ಕಲರು, ಯಾವ ಕಲರ್ ಬೇಕೋ ಆ ಕಲರ್ ಇಟ್ಕೋಬೇಕು. ಆಮೇಲೆ ಫಾಂಟ್ ಸ್ಟೈಲು, ಆಮೇಲೆ ಬೋಲ್ಡು, ಇದು ಹೇಗೆ ಇಟ್ಕೊಂಡಿರಲ್ಲ ಸೇಮ್ ಇದನ್ನು ನೀವು ಎಲ್ಲಿ ಬೇಕೋ ಇಷ್ಟು ನೀವು ಬ್ಲೂ ಕಲರ್ ಬಾಕ್ಸ್ ಏನಿರುತ್ತಲ್ಲ ಅಷ್ಟರೊಳಗಡೆ ಸೆಟ್ ಮಾಡ್ಕೋಬೇಕಾಕೈತಿ. ಈಗ ಸೆಟ್ ಆಯಿತು. ಈಗ ಬರೀ ನಮ್ಮ ಡಿಸೈನ್ ಕಂಪ್ಲೀಟ್ ಆಯ್ತು. ಈಗ ಡಿಸೈನ್ ಕಂಪ್ಲೀಟ್ ಆದ ತಕ್ಷಣ ಆ್ಯಡ್ ಟು ಕಾರ್ಟ್ ಅಂತ ಕೊಡ್ರಿ. ಆ್ಯಡ್ ಟು ಕಾರ್ಟ್, ಈಗ ಆ್ಯಡ್ ಟು ಕಾರ್ಟ್ ಅಂತ ಕೊಟ್ಟರಿ. ಆಮೇಲೆ ಇಲ್ಲಿ ನೋಡಬೇಕು, ನೋಡ್ಬೋದು ನೀವು ಟೂ ಸಿಕ್ಸ್ಟಿ ನೈನ್ ರುಪೀಸ್. ಆಮೇಲೆ ಈ ಕಡೆ ಬಂದು two sixty nine, shipping charge fifty nine. ನೀವು ಅಡ್ರೆಸ್ ಹಾಕಿ ಪೇಮೆಂಟ್ ಮಾಡಿ ನಿಮ್ಮ ಆರ್ಡ್ರನ್ನು ಪ್ಲೇಸ್ ಮಾಡ್ಕೋಬೋದು. ನೋಡಿದ್ರಲ್ಲ ಕ್ಯಾಪ್ ಆರ್ಡರ್ ಮಾಡೋದು ಹೆಂಗಂತೇಳಿ, ಅಂದರೆ ಓನ್ ಡಿಸೈನ್ ಮಾಡಿ ಕ್ಯಾಪ್ ಆರ್ಡರ್ ಮಾಡೋದು ಹೆಂಗಂತೇಳಿ. ನೀವು ಏನಾದ್ರು ಟ್ರಿಪ್ ಹೊಂಟ್ರಿ ಎಲ್ಲರೇ, ನಿಮಗೆ ಈ ಕ್ಯಾಪ್ ಬೇಕಾಗಿದ್ದು ಅಂದ್ರೆ ಈ ರೀತಿಯಾಗಿ ಆರ್ಡರ್ ಹಾಕೋರಿ. ಡೆಲಿವರಿ ಆಗಕ್ಕೆ ಒಂದು ಏಳರಿಂದ ಎಂಟು ದಿನ ತೊಗೋತೈತಿ, ನಿಮ್ಗೆ ನಿಮ್ಮ ಅಡ್ರೆಸ್ಗೆ ಡೆಲಿವರಿ ಆಕೈತಿ. ಸಿಗೋಣ ಮತ್ತಷ್ಟು ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಜೈ ಕರ್ನಾಟಕ.